ನಮಸ್ಕಾರ, Avani Designs and Creationsಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಹಳೆ ಪ್ಯಾಂಟ್ ಇರುತ್ತಲ್ಲ, ಅಂದರೆ ಯೂಸ್ ಮಾಡಲಿಕ್ಕೆ ಬರದೇ ಇರುವಂತಹ ಫಾರ್ಮಲ್ ಪ್ಯಾಂಟ್ ಅಥವಾ ನೈಟ್ ಪ್ಯಾಂಟ್ ಯಾವುದಾದ್ರೂ ಕೂಡ ಅಡ್ಡಿಲ್ಲ, ಫಾರ್ಮಲ್ ಪ್ಯಾಂಟ್ ಇದ್ದರೆ ಬೆಸ್ಟ್. ನಾನಿವತ್ತು ಈ ಪ್ಯಾಂಟಿಂದ ಯೂಸ್ ಆದ ಯೂಸ್ ಆಗುವಂತಹ, ನಮ್ಮ ಮಾರ್ಕೆಟಿಗೆಲ್ಲ ಹೋಗಲಿಕ್ಕೆ ಯೂಸ್ ಆಗುವಂತಹ ಒಂದು ಬ್ಯಾಗನ್ನು ಹೊಲಿದು ತೋರಿಸ್ತೀನಿ. ಫ್ರೆಂಡ್ಸ್, ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸಖತ್ತಾಗಿ ಆಗೋವಂಥದ್ದು, ತುಂಬ ಸಿಂಪಲ್ಲಾಗಿ ಒಂದು ಹತ್ತು ನಿಮಿಷದ ಒಳಗಡೆ ಮುಗಿಸುವಂಥ ಒಂದು ಬ್ಯಾಗನ್ನು ನಾನಿವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಹೊಲಿಯೋದು ಹೊಲಿತೀವಿ. ಪ್ಯಾಂಟಿನ ಎರಡು ಕಾಲುಗಳನ್ನು ಹೀಗೆ ಕೆಳಗಡೆ ಜೋಡಿಸಿ ಇಟ್ಕೊಂಡಿದ್ದೀನಿ. ಹೀಗೆ ಒಂದು ಹದಿನೆಂಟು ಬೇಡ, ಒಂದು ಇಪ್ಪತ್ತು ಇಂಚಿನಷ್ಟು ಉದ್ದಕ್ಕೆ ನಾವು ಪ್ಯಾಂಟನ್ನು ಕಟ್ ಮಾಡ್ಕೊಂಬಿಡೋಣ. ಒಂದು ಇಪ್ಪತ್ತು ಇಂಚಷ್ಟು ಕಟ್ ಮಾಡಿಕೊಂಡ್ರೆ ಸುಮಾರು ನಮ್ಮದು ತರಕಾರಿ ತರಲಿಕ್ಕೆ, ಅಂದರೆ ಇದು ಪ್ಯಾಂಟ್ಗಳು ತುಂಬ ಗಟ್ಟಿ ಇರುತ್ತೆ, ಬಾಳಿಕೆ ಬರುತ್ತಲ್ಲ, ಅದಕ್ಕೋಸ್ಕರ ತರಕಾರಿ ತರಲಿಕ್ಕೆ, ಭಾರದ ಐಟಮ್ ಎಲ್ಲ ತಗೊಂಬರ್ಲಿಕ್ಕೆ ಚೆನ್ನಾಗಾಗುತ್ತೆ. ನಮ್ಮದು ಮಂತ್ಲಿ ರೇಷನ್ ತೊಗೊಂಬರ್ಲಿಕ್ಕೆ ಎಲ್ಲದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಅದಕ್ಕಾಗಿ ನಾನು ಇಲ್ಲಿ ಇಷ್ಟು ದೊಡ್ಡಕ್ಕೆ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಇಪ್ಪತ್ತು ಇಂಚು ಅಗಲ ಎಷ್ಟಿದೆಯೋ ಅಷ್ಟು ಇಟ್ಕೊಳ್ಳಿ, ಅದೇನು ಪ್ರಾಬ್ಲಮ್ ಏನಿಲ್ಲ. ಈಗ ಇದನ್ನು ಹಿಂದೆ ಮುಂದೆ ಮಾಡ್ಕೊಬೇಕು, ಇಲ್ಲ ಜಸ್ಟ್ ಹೀಗೆ ಓಪನ್ ಮಾಡಿದ್ರೆ ಇದು ಓಪನ್ ಆಗಿ ಬಿಡುತ್ತೆ. ಇಲ್ಲಿ ಕಟ್ ಮಾಡ್ಕೊಬೇಕು. ಹೀಗೆ ನಮಗೆ ಇಷ್ಟು ದೊಡ್ಡದು ಸಿಕ್ಕಿದ ಹಾಗೆ ಆಗತ್ತೆ. ನಾವು ಬೇಕಾದರೆ ಇಲ್ಲೂ ಕೂಡ ಒಂದು ಸ್ಟಿಚ್ಚನ್ನು ಹಾಕ್ಕೋಬೋದು. ಈ ಕಡೆಯೂ ಅಷ್ಟೇ ಅದನ್ನು ಕಟ್ ಮಾಡಿ ತೆಕ್ಕೊಬಿಡಬೇಕು. ಹೀಗೆ ಹೀಗೆ ಎರಡು ಪೀಸ್ಗಳನ್ನು ದೊಡ್ಡ ದೊಡ್ಡಕ್ಕೆ ಮಾಡ್ಕೊಬೇಕು. ಇದನ್ನು ಒಂದ್ಸರಿ ಚಂದ ಮಾಡಿ ಐರನ್ ಮಾಡ್ಕೊಂಬರ್ತೀನಿ, ಆವಾಗ ನೀಟಾಗಿ ಕೂರುತ್ತೆ. ನೋಡಿ, ಈಗ ಐರನ್ ಮಾಡಿಕೊಂಡು ಆಯಿತು. ಅಂದರೆ ಒಂದು ಸ್ವಲ್ಪ ನೀಟಾಗಿ ಕೂರುತ್ತಲ್ಲ, ಹೇಗೆ ಹೇಗೋ ಮಡಚಿ ಇಟ್ಟಿರ್ತೀವಿ ಅಂತ. ಈಗ ಏನು ಮಾಡಬೇಕಪ್ಪ ಅಂತಂದರೆ, ನಾವು ಹ್ಯಾಂಡಲನ್ನು ಮಾಡ್ಕೋಬೇಕಲ್ಲ ಬ್ಯಾಗಿಗೆ, ಅದಕ್ಕಾಗಿ ಒಂದಷ್ಟು ಅಗಲದ ಬಟ್ಟೆಯನ್ನು ಕಟ್ ಮಾಡ್ಕೊಬೇಕು. ಒಂದು ನಾಲ್ಕು ಇಂಚಿನಷ್ಟು ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ನಾರ್ಮಲ್ಲಾಗಿ ಬಟ್ಟೆಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ನಮಗೇನು ತುಂಬ ಹ್ಯಾಂಡಲ್ಲು ಉದ್ದಕ್ಕೇನು ಬೇಕಾಗಲ್ಲ, ಅಂದರೆ ಕೆಳಗಡೆಯಿಂದ ಏನು ಹ್ಯಾಂಡಲ್ ಬರೋದಿಲ್ಲ, ಅದಕ್ಕಾಗಿ ಏನು ಉದ್ದ ಬೇಕಾಗೋದಿಲ್ಲ. ಹೀಗೆ ಒಂದು ನಾಲ್ಕು ಇಂಚಿನ ಅಂದಾಜಲ್ಲಿ ಕಟ್ ಮಾಡ್ಕೊಳ್ಳೋಣ. ಹೀಗೊಂದು ಹೀಗೊಂದು ಪೀಸನ್ನು ಕಟ್ ಮಾಡಿಕೊಂಡು ಅದನ್ನೀಗ ಹೇಗೆ ಸ್ಟಿಚ್ ಮಾಡಬೇಕು ಅಂತ ಹೇಳ್ತೀನಿ.
ಒಂದು ನಾಲ್ಕು ಇಂಚಿನಷ್ಟು ಕಟ್ ಮಾಡ್ಕೊಬೇಕು. ಫಸ್ಟ್ ಆದಮೇಲೆ ಹೀಗೆ ಒಂದು ಫೋಲ್ಡು, ಆಮೇಲೆ ಹೀಗೆ ಒಂದು ಫೋಲ್ಡು ಮಾಡಿ ಅದನ್ನು ಹೀಗೆ ಇಲ್ಲಿಂದ ತುದಿವರೆಗೂ ಕೂಡ ಸ್ಟಿಚ್ ಮಾಡಬೇಕು. ಹಾಗೆ ಇಲ್ಲೊಂದು ಸ್ಟಿಚ್ಚನ್ನು ಮಾಡಬೇಕು. ಅಂದರೆ ಎರಡು ಕಡೆಯೂ ಕೂಡ ಸ್ಟಿಚ್ ಬರಬೇಕು. ಹೀಗೆ ಈ ರೀತಿ ಬರೋ ರೀತಿಯಲ್ಲಿ ಹೊಲ್ಕೊಂಡು ತಗೊಂಡು ಬರ್ತೀನಿ. ನೋಡಿ, ಹ್ಯಾಂಡಲ್ಲು ರೆಡಿ ಆಯಿತು. ಇಷ್ಟೇ ಉದ್ದ ಸಾಕಾಗುತ್ತೆ. ಒಂದು ಅಂದಾಜು ಹೀಗೆ ಕೈಲಿ ಹಿಡ್ಕೊಳ್ಳಿಕ್ಕೆ ಬೇಕಾಗುವಷ್ಟು. ಈಗ ಈ ಮೇನ್ ಪೀಸ್ ಇದೆಯಲ್ಲ ನಮ್ಮದು, ಇಲ್ಲಿ ಆಲ್ರೆಡಿ ಹೇಗೂ ಇಲ್ಲಿ ಕೆಳಗಡೆ ಹೀಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ದು ಇದೆ. ಅದನ್ನೇನು ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಕಾಗೋಲ್ಲ. ಈಗೇನು ಮಾಡೋಣ ಅಂತಂದರೆ, ಇಲ್ಲಿಗೆ ಈ ಜಾಯಿಂಟ್ ಮಾಡಿದ್ದಿರುತ್ತಲ್ಲ, ಅದು ನಾವೀಗ ಫಸ್ಟ್ ಹೀಗೆ ಫೋಲ್ಡ್ ಮಾಡಿಕೊಂಡು ಮಿಡ್ಲು ಪಾಯಿಂಟ್ ಎಲ್ಲಿ ಬರುತ್ತೆ ಅಂತ, ಮಿಡ್ಲು ಪಾಯಿಂಟ್ ನಾರ್ಮಲ್ ಇಲ್ಲಿ ಏನು ಸ್ಟಿಚ್ ಇರುತ್ತಲ್ಲ ಅದೇನೇ ಇರುತ್ತೆ. ಅದಕ್ಕೆ ಈ ರೀತಿ ಬರೋ ರೀತಿಯಲ್ಲಿ ಒಂದು ಸ್ಟಿಚ್ಚನ್ನು ಮಾಡ್ಕೊಬೇಕು. ಪೂರ್ತಿ ಬ್ಲ್ಯಾಕ್ ಮತ್ತು ಇಲ್ಲಿ ವೈಟು ಆಗಿದ್ದರಿಂದ ಸ್ವಲ್ಪ ಅದೇನೋ ಒಂಥರ ಕಾಣಿಸ್ತಾ ಇದೆ. ಈ ರೀತಿಯಾಗಿ ಹೊಲ್ಕೋಬೇಕು. ಫಸ್ಟು ಹೀಗೆ ಇಟ್ಕೊಂಡು ಇಲ್ಲೊಂದು ಸ್ಟಿಚ್ಚನ್ನು ಮಾಡ್ಕೋಬೇಕು. ಮಾಡಿಕೊಂಡು ಅದನ್ನು ವಾಪಸ್ ಹೀಗೆ ತಿರುಗಿಸಿ ಎರಡೂ ಕಡೆಯೂ ಕೂಡ ಸ್ಟಿಚ್ ಮಾಡಿಕೊಂಡು ತಗೊಂಡು ಬರ್ತೀನಿ. ನೋಡಿ, ಕರೆಕ್ಟಾಗಿ ಮಿಡ್ಲು ಪಾಯಿಂಟನ್ನು ಮಾರ್ಕನ್ನು ಮಾಡಿಕೊಂಡು ಅಲ್ಲಿಂದ ಈ ಕಡೆ ಎರಡೂವರೆ ಇಂಚು, ಇಲ್ಲಿಂದ ಈ ಕಡೆ ಎರಡೂವರೆ ಇಂಚನ್ನು ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕೆಳಗಡೆ ಈ ಅಳತೆ ಏನಿದೆಯಪ್ಪ ಅಂದರೆ ಎರಡು ಇಂಚು ಉದ್ದ, ಹೀಗೆ ಎರಡು ಇಂಚು, ಹೀಗೆ ಎರಡೂವರೆ ಇಂಚನ್ನು ಇಟ್ಕೊಂಡಿದ್ದೀನಿ. ಫಸ್ಟು ನಾವು ಹ್ಯಾಂಡಲನ್ನು ಜಸ್ಟು ಹೀಗೆ ಸ್ಟಿಚ್ ಮಾಡ್ಕೊಬೇಕು. ಆಮೇಲೆ ವಾಪಸ್ ಹೀಗೆ ಇಟ್ಟು ಇಲ್ಲಿ ಮೇಲ್ಗಡೆ ಬರೋ ರೀತಿಯಲ್ಲಿ ಸ್ಟಿಚ್ಚನ್ನು ಮಾಡಬೇಕು. ಎರಡಕ್ಕೂ ಮಾಡಿಕೊಂಡು ತಗೊಂಡು ಬರ್ತೀನಿ. ಹ್ಯಾಂಡಲನ್ನು ಸ್ಟಿಚ್ ಮಾಡಿ ಆಯಿತು. ಈಗ ಹಿಂದೆ ಮುಂದೆ ಇಟ್ಕೊಂಡು, ನಾನು ಮುಂಚೆನೇ ನಿಮಗೆ ಹೇಳಿದ್ದೆ ತುಂಬ ಸಿಂಪಲ್ ಆಗಿರೋ ಬ್ಯಾಗು ಅಂತ. ಈಗ ಹೀಗೆ ಹಿಂದೆ ಮುಂದೆ ಇಟ್ಕೊಂಡು ಇಲ್ಲಿಂದ ಹೀಗೆ, ಇಲ್ಲಿಂದ ಹೀಗೆ ಸ್ಟಿಚ್ ಮಾಡಿಕೊಂಡು, ಇಲ್ಲೂ ಅಷ್ಟೇ ಇಲ್ಲಿಂದ ಹೀಗೆ ಉದ್ದಕ್ಕೂ ಸ್ಟಿಚ್ ಮಾಡಿಕೊಂಡ್ರೆ ಬ್ಯಾಗ್ ಮುಗೀತು. ಸ್ಟಿಚ್ ಮಾಡ್ಕೊಂಬರ್ತೀನಿ, ಆಮೇಲೆ ಏನು ಮಾಡೋದು ಅಂತ ಹೇಳ್ತೀನಿ. ನೋಡಿ, ಹೀಗೆ ಸುತ್ತಲೂ ಕೂಡ ಸ್ಟಿಚ್ ಮಾಡ್ಕೊಂಬರ್ಬೇಕು. ನಾನೀಗ ಇಲ್ಲಿ ಏನು ಮಾಡಿದೆ ಅಂತಂದರೆ, ಇಲ್ಲೊಂದು ಚೂರು ಸರ್ಕಲ್ಲಾಗಿ ಸ್ಟಿಚ್ಚನ್ನು ಹಾಕ್ಕೊಂಡೆ. ನಾವೀಗ ಅದು ಎಕ್ಸ್ಟ್ರಾ ಏನಿದೆಯಲ್ಲ ಅದನ್ನು ಕಟ್ ಮಾಡ್ಕೊಂಬಿಡೋಣ. ಆವಾಗ ಅಂದರೆ ನಮಗೆ ಒಳಗಡೆಯೂ ಕೂಡ ಒಂದು ಸ್ವಲ್ಪ ಸರ್ಕಲ್ ಥರ ಬಂದರೆ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಈಗ ಈ ಕಡೆಯೂ ಅಷ್ಟೇ ಅದೇ ರೀತಿಯಾಗಿ ಕಟ್ ಮಾಡಿಕೊಂಡ್ರೆ ಆಯಿತು. ಯು ಶೇಪ್ ತಗೊಂಡು ಇದು ಮಾಡ್ಕೊಂಡು ಸ್ಟಿಚ್ ಮಾಡಿಕೊಂಡೆ. ಇಲ್ಲಿ ಎಕ್ಸ್ಟ್ರಾ ಏನಾದ್ರು ಇದ್ದರೆ ಕಟ್ ಮಾಡ್ಕೊಂಬಿಟ್ರೆ ಬೆಸ್ಟು. ನೋಡಿ, ಈ ಶೇಪು ಇಲ್ಲಿ ಬಂದಿದೆ. ಈಗ ನೋಡಿ, ನಮಗೆ ಹಾಗೆ ತರಕಾರಿ ಗಿರ್ಕಾರಿ ಎಲ್ಲ ತರಲಿಕ್ಕೆ ಬೇಕಾದ ಹಾಗೆ ಆಯಿತು. ನೋಡಿ, ತುದಿಯಲ್ಲಿ ಯಾವ ರೀತಿಯಾಗಿ ಬಂದಿದೆ ಅಂತ ತೋರಿಸ್ತೀನಿ. ಈ ಶೇಪು ಬಂದಿದೆ, ಅಂದರೆ ಒಂದು ಯು ಶೇಪು ಕೆಳಗಡೆ ಬಂದಿದೆ. ಏನಕ್ಕೆ ಅಂದರೆ ಕೆಳಗಡೆಯಲ್ಲಿ ಸ್ವಲ್ಪ ಅಗಲ ಇರುತ್ತಲ್ಲ, ನಾನು ಅದಕ್ಕಾಗಿ ಈ ಶೇಪನ್ನು ಕೊಟ್ಟಿದ್ದೀನಿ. ಆವಾಗ ನಮಗೆ ಚೆನ್ನಾಗಿ ಆಗುತ್ತೆ ಅಂತ. ಇಲ್ಲಿ ಇಷ್ಟು ಇಷ್ಟು ಮಾತ್ರ, ತುಂಬ ಏನು ಓವರ್ ಇದಾಗಿ ಮಾಡಿಲ್ಲ. ನೋಡಿ, ಎಷ್ಟು ಚೆನ್ನಾಗಿರೋ ಬ್ಯಾಗು ಎಷ್ಟು ಈಸಿಯಾಗಿ ಸ್ಟಿಚ್ ಮಾಡ್ಕೊಬೋದು ಅಲ್ವ ಫ್ರೆಂಡ್ಸ್. ನಿಮಗೆ ಈ ಬ್ಯಾಗ್ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡದೇ ಇದ್ದರೆ ಪ್ಲೀಸ್ ಫಾಲೋ ಮಾಡಿ. ಹಾಗೆ ನೋಡಿ, ಹಳೆ ಪ್ಯಾಂಟ್ಗಳನ್ನು ಎಸೆಯೋ ಬದಲು ಈ ರೀತಿಯಾಗಿ ಬ್ಯಾಗ್ಗಳನ್ನೆಲ್ಲ ಮಾಡಿಕೊಂಡ್ರೆ ನಾವು ಹೊಸದಾಗಿ ಅಂಗಡೀಲಿ ಇಪ್ಪತ್ತು ಮೂವತ್ತು ಐವತ್ತು ಗಟ್ಟಲೆ ಎಲ್ಲ ಕೊಟ್ಟು ಬ್ಯಾಗನ್ನು ತರೋ ಅವಶ್ಯಕತೆ ಇರೋದಿಲ್ಲ. ಈ ವಿಡಿಯೋ ನೋಡ್ಕೊಂಡು ಹಾಗೆ ಹೋಗಬೇಡಿ ಫ್ರೆಂಡ್ಸ್. ನೀವು ಯೂಸ್ ಮಾಡ್ಕೊಂಡ ರೀತಿಲೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಯೂಸ್ ಮಾಡಿಕೊಳ್ಳಿ. ಅವರು ಕೂಡ ಇದೇ ರೀತಿಯಾಗಿ ಸ್ಟಿಚ್ ಮಾಡಿಕೊಂಡ್ರೆ ಚೆನ್ನಾಗಿ ಇರುತ್ತೆ ರೇಷನನ್ನು ತರಲಿಕ್ಕೂ ಕೂಡ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ Facebook page Avani designs kitchen Rangoli ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.